ಎಲ್ರಿಗೂ ನಮಸ್ಕಾರ, ಇದು Chaitra Vlogs. ಇವತ್ತು ನಮ್ಮ ಮನೇಲಿ ಕೈಮಾ ಉಂಡೆ ಸಾಂಬಾರು ಮಾಡ್ತಾಯಿದ್ದೀವಿ. ಏನು ಸ್ಪೆಷಲ್ ಅಂತ ಕೇಳ್ತೀರಾ? ಮನೇಲಿ ಗೆಸ್ಟ್ ಬಂದಿದ್ದರು, ಅತ್ತಿಗೆ, ಅಮ್ಮ, ಅಪ್ಪ ಎಲ್ಲ ಬಂದಿದ್ದರು. ಸೊ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ತೆಂಗಿನಕಾಯಿಗೆ ತೆಂಗಿನಕಾಯಿ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಬಾಣಲೆಯಲ್ಲಿ ಕೊತ್ತಂಬರಿ ಕಾಳು ಹುರ್ಕೊಳ್ತಾ ಇದ್ದೀನಿ. ಸೊ ಕೊತ್ತಂಬರಿ ಕಾಳು ಆ್ಯಡ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಕೈಮಾನೆಲ್ಲ ಹಾಕ್ಕೊಂಡು ಈಗ ಸಣ್ಣದಾಗಿ ಒಂದೊಂದೇ ಉಂಡೆನ ಕಟ್ಕೊತಾ ಇದ್ದೀನಿ. ಎಲ್ಲ ಉಂಡೆಗಳನ್ನು ಒಂದೇ ಥರ ಕಟ್ಕೊಂಡು ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಕೈಮಾ ಉಂಡೆ. ಸೊ ಮಟನಲ್ಲಿ ಮಟನ್ ಕೈಮಾ ಉಂಡೆ ಮಾಡ್ತಾ ಇರೋದು ನಾನು. ಚಿಕನಲ್ಲೂ ಸಹ ಮಾಡ್ಬೋದು. ಸೊ ಮಟನ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಎಲ್ಲದೂ ನಿಧಾನಕ್ಕೆ ಒಂದೊಂದಾಗಿ ಉಂಡೆ ಕಟ್ಕೊಂಡು ನಂತರ ಬಾಣಲಿಯಲ್ಲಿ ಎಣ್ಣೆ ಹಾಕಿ ಒಂದೊಂದಾಗಿ ಕರ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ನಾ ಇವತ್ತು ಒಂದು ಕೆ ಜಿ ಕೈಮಾ ಮಾಡ್ತಾ ಇರೋದು. ಸೊ ಅದರಿಂದ ಎರಡು ಸಲ ನಾನು ಎಣ್ಣೆಲಿ ಕರ್ಕೊಂಡಿದ್ದೀನಿ. ಮೊದಲಿಗೆ ಒಂದೊಂದೇ ನಿಧಾನಕ್ಕೆ ಎಣ್ಣೆಲಿ ಹಾಕಿ ಮುಚ್ಚಿಡಿ. ಸೊ ಅದು ಬೆಂದಾದ ನಂತರ ನಿಧಾನಕ್ಕೆ ಅದನ್ನು ತಿರುವು ಹಾಕಬೇಕು. ಸೊ ಉಂಡೆ ಒಂದು ಕೂಡ ಒಡೆದಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರೆಲ್ಲ. ಸ್ವಲ್ಪ ಮಸಾಲೆನ ನಾವು ಎತ್ತಿಟ್ಕೋಬೇಕು. ಸೊ ಸ್ವಲ್ಪ ಇದು ಗಟ್ಟಿಯಾಗಿ ಬರುತ್ತೆ ಮಸಾಲೆಗೆಲ್ಲ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಹೀಗೆಲ್ಲ ತಿರುವು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮುಚ್ಚಿಡಬೇಕು. ಸೊ ಇದು ನೆಕ್ಸ್ಟ್ ಎರಡನೇ ಸ್ಟೆಪ್ ಹಾಕ್ತಾ ಇರೋದು ಉಂಡೆ. ತುಂಬಾ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರೋದ್ರಿಂದ ಒಂದೇ ಸಲ ಎಲ್ಲ ಮಾಡಲಿಕ್ಕಾಗಲಿಲ್ಲ. ಸೊ ಎರಡು ಸಲ ಹಾಕಿ ಬೇಯಿಸ್ಕೊತಾ ಇದ್ದೀನಿ ಕೈಮಾನ. ಸೊ ಮಸಾಲೆ ಎಲ್ಲ ಹಾಕಿ ಕುದ್ದ ನಂತರ ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಕೈಮಾ ಉಂಡೆ ಸಾಂಬಾರು ಮಾತ್ರ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಕೈಮಾ ಉಂಡೆ ಸಾಂಬಾರು ರೆಡಿ ಆಯಿತು. ಇದು ನೋಡಿ ಎಷ್ಟು ಗಟ್ಟಿಯಾಗಿದೆ ಈಗ. ಸೊ ಈಗ ಮಾಡೋದು ಕೈಮಾ ಉಂಡೆ ಸಾಂಬಾರು. ಇದ್ರ ಕಾಂಬಿನೇಷನ್ ಆಗಿ ನಾನು ಇವತ್ತು ರೊಟ್ಟಿ ಮಾಡ್ಕೊಂಡಿದ್ದೀನಿ. ಸೊ ಹಿಟ್ಟನ್ನೆಲ್ಲ ಹಾಕಿ ಕಲಿಸ್ಕೊಂಡು ಆರಿಸ್ಕೊಳ್ಲಿಕ್ಕೆ ಹಾಕಿದ್ದೀನಿ. ಈಗ ನಿಧಾನಕ್ಕೆಲ್ಲ ಕಲಿಸ್ಕೊಂಡು ಹಿಟ್ಟನ್ನು ಒಂದೊಂದಾಗಿ ರೊಟ್ಟಿನ ಉತ್ಕೊಂಡು ಬೇಯಿಸಿಟ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ರೊಟ್ಟಿಗೆಲ್ಲ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಮುದ್ದೆನೂ ಸಹ ಮಾಡ್ಕೋಬೋದು. ನೋಡಿ ಒಂದೊಂದಾಗಿ ಲಟ್ಟಿಸ್ತಾ ಇದ್ದೀನಿ.
ಎಲ್ಲ ಹೀಗೆ ಲಟ್ಟಿಸ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ನಮ್ಮನೇಲಿ ಹೆಚ್ಚು ರೊಟ್ಟಿ ತಿನ್ನೋದ್ರಿಂದ ರೊಟ್ಟಿ ಕಾಂಬಿನೇಷನ್ ಆಗಿ ಮಾಡಿರೋದು.